ಕೇಳಿ ಪ್ರತಿಭಟನೆ ಮುಂದಂತವ್ರು ಬಂಧನ ಮಾಡಿರೋದು ಏನ್ ಹೇಳ್ತೀರಿ?
ನೋಡಿ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಯಾವ ವಿಷಯಗಳ ಮೇಲೆ ಏನು ಚರ್ಚೆ ಆಗಬೇಕು ಅನ್ನೋಂಥದ್ದನ್ನು ಅದನ್ನು ಬಿಟ್ಟು ಬೇರೆ ಬೇರೆ ವಿಷಯಗಳ ಮೇಲೆ ಚರ್ಚೆ ಆಗ್ತಕ್ಕಂಥ ಒಂದು ಸಂಪ್ರದಾಯ ಇವತ್ತು ಪ್ರಾರಂಭ ಆಗ್ತಾಯಿದೆ. ಯಾಕಂದರೆ ವಿದ್ಯಾರ್ಥಿಗಳು ಇವತ್ತು ಅವ್ರ ಜಾಬ್ ಕೇಳೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪಿಲ್ಲ. ಪ್ರತಿಭಟನೆ ಮಾಡೋದು ಅವರೆಲ್ಲರ ಜನ್ಮಸಿದ್ಧ ಹಕ್ಕೈತಿ. ಆ ಪ್ರತಿಭಟನೆ ಮಾಡಲಿಕ್ಕೆ ಯಾಕೆ ಇವತ್ತು ನಮ್ಮ ಪೊಲೀಸ್ ಇಲಾಖೆಯವರು ಬೇಡ ಅಂತ ಹೇಳಿದರು ಇನ್ನೂವರೆಗೂ ಕೂಡ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಯಾಕಂದರೆ ಅವ್ರು ಜಾಬ್ ಸಲ ಕೇಳಿದಾರೆ, ಇನ್ಯಾವುದೋ ಬೇರೆ ರೀತಿಯಾಗಿರ್ತಕ್ಕಂಥ ಪ್ರತಿಭಟನೆ ಅದಲ್ಲ. ತಮಗೆಲ್ಲ ವಿದ್ಯಾರ್ಥಿಗಳಿಗೆ ಕಲ್ತಿರ್ತಕ್ಕಂಥವ್ರಿಗೆ ಜಾಬ್ ಆಗಬೇಕು ಅನ್ನೋಂಥದ್ದನ್ನು ಕ ಹೇಳಿದ್ದಾರೆ ಮತ್ತು ಕಾಲ್ಫಾರ್ಮ್ ಮಾಡಿರಿ ಅಂತ ಹೇಳಿದ್ದಾರೆ. ಕಳೆದ ಅಧಿವೇಶನದಲ್ಲಿ ಕೂಡ ನಾನು ಹೇಳಿದ್ದೆ, ಇದೇ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ವೇಕೆನ್ಸಿ ಜಾಬ್ನಲ್ಲಿದೆ. ಅವನ್ನೆಲ್ಲ ಫುಲ್ಫಿಲ್ ಮಾಡಿದರೆ ಸಾಕಷ್ಟು ಜನರಿಗೆ ಇವತ್ತು ಉದ್ಯೋಗ ಅವಕಾಶ ಸಿಗ್ತಕ್ಕಂಥ ಪ್ರಯತ್ನ ಆಗುತ್ತೆ. ಆ ಕಾರಣಕ್ಕಾಗಿ ನಾನು ರಾಜ್ಯ ಸರ್ಕಾರಕ್ಕೂ ಕೂಡ ಆಗ್ರಹ ಮಾಡ್ತೀನಿ. ಈಗಾಗಲೇ ಕೇಂದ್ರ ಸರ್ಕಾರ ಪ್ರತಿ ಮೂರು ನಾಲ್ಕು ತಿಂಗಳಿಗೊಮ್ಮೆ ಐವತ್ತು ಸಾವಿರ ಜನರನ್ನು ರಿಕ್ರೂಟ್ಮೆಂಟ್ ಮಾಡುವಂಥದ್ದು ಆಗ್ತಾಯಿದೆ. ಬೇರೆ ಬೇರೆ ಇಲಾಖೆಯಲ್ಲಿ ಇವತ್ತು ರಿಕ್ರೂಟ್ಮೆಂಟ್ ಆಗುತ್ತೆ. ಆದರೆ ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂಥ ರಿಕ್ರೂಟ್ಮೆಂಟ್ ಇಲ್ಲ. ಮತ್ತು ಎಕ್ಸಾಮ್ಗಳು ನಡೆದರೂ ಕೂಡ ಅಯೋಗ ಅಯೋಮಯ ಆಗಿರ್ತಕ್ಕಂಥ ಎಕ್ಸಾಮ್ಗಳನ್ನು ನಾವು ನೋಡುವಂಥದ್ದು ಆಗ್ತಾಯಿದೆ. K P S C exam ಆದರೂ ಒಂಥರ ಆಗುತ್ತೆ, ಬೇರೆ ಬೇರೆ ಎಕ್ಸಾಮ್ಗಳು ಒಂದು ಒಂದು ರೀತಿಯಲ್ಲಿ ಆಗುತ್ತೆ. ವಿದ್ಯಾರ್ಥಿಗಳು ಬರೆದು ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ನಮಗೆ ರಿಸಲ್ಟ್ ಸಿಗುತ್ತೋ ಇಲ್ಲ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಕರ್ನಾಟಕದ ಎಕ್ಸಾಮ್ಗಳು ನಡೀತಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಈಗ ಇವತ್ತು ಆ ವಿದ್ಯಾರ್ಥಿಗಳಿಗೆ ಮುಕ್ತವಾಗಿ ಅವ್ರದ್ದು ಏನು ಅಹವಾಲಿತ್ತು ಅದನ್ನು ಕೇಳ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡಬೇಕಾಗಿತ್ತು. ಆದರೆ ಇವತ್ತು ಅದನ್ನು ದಮನ ಮಾಡಿ ಅವ್ರನ್ನ ಅರೆಸ್ಟ್ ಮಾಡುವಂಥದ್ದು ಏನು ಪ್ರಕ್ರಿಯೆ ಐತೆ, ಅದಕ್ಕೆ ನಾವು ವಿರೋ ಖಂಡಿಸ್ತೇನೆ. ನಾವು ಎಲ್ಲ ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ ಅದಕ್ಕೆ.